ರಾತ್ರಿ ಮಲಗುವ ಮುನ್ನ 2 ಲವಂಗ ತಿಂದರೆ ಏನಾಗುತ್ತದೆ ಗೊತ್ತಾ? ಲವಂಗವು ಚಿಕ್ಕದಾದರೂ ಶಕ್ತಿಶಾಲಿಯಾದ ಔಷಧೀಯ ಸಸ್ಯವಾಗಿದೆ. ಶತಮಾನಗಳಿಂದ ಜೀರ್ಣಕ್ರಿಯೆ, ರಕ್ತಪ್ರವಾಹ, ಹಲ್ಲು ಸಮಸ್ಯೆ, ನಿದ್ರೆ ಹಾಗೂ ರೋಗ ಪ್ರತಿರೋಧ ಶಕ್ತಿಯನ್ನು ಹೆಚ್ಚಿಸುವುದಕ್ಕೆ ಬಳಸಲಾಗುತ್ತಿದೆ. ರಾತ್ರಿ ನಿದ್ರೆಗೆ ಹೋಗುವ ಮೊದಲು 2 ಲವಂಗಗಳನ್ನು ತಿನ್ನುವುದರಿಂದ ಹಲವು ಆರೋಗ್ಯ ಲಾಭಗಳನ್ನು ಪಡೆಯಬಹುದು. 1. ಜೀರ್ಣಕ್ರಿಯೆ ಸುಧಾರಣೆ. ಲವಂಗದಲ್ಲಿ ಆಂಟಿಆಕ್ಸಿಡೆಂಟ್ ಮತ್ತು ಬ್ಯಾಕ್ಟೀರಿಯಾ ನಾಶಕ ಗುಣವಿರುವುದರಿಂದ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ರಾತ್ರಿ ನಿದ್ರೆಗೆ ಹೋಗುವ ಮುನ್ನ 2 ಲವಂಗಗಳನ್ನು ತಿನ್ನುವುದರಿಂದ ಹೊಟ್ಟೆ ಗ್ಯಾಸ್, ಅಜೀರ್ಣ ಮತ್ತು ಹೊಟ್ಟೆ ಬಿಕ್ಕಟ್ಟು ಸಮಸ್ಯೆ ಕಡಿಮೆಯಾಗುತ್ತದೆ. 2. ರಕ್ತಪ್ರವಾಹ ಸುಧಾರಣೆ. ಲವಂಗದ ಉಂಟುಮಾಡುವ ಆಂಟಿಇನ್ಫ್ಲಮೇಟರಿ ಹಾಗೂ ಆಂಟಿಆಕ್ಸಿಡೆಂಟ್ ಗುಣಗಳು ರಕ್ತಪ್ರವಾಹವನ್ನು ಉತ್ತಮಗೊಳಿಸುತ್ತವೆ. ಇದು ದೇಹದ ಕೋಶಗಳಿಗೆ ಹೆಚ್ಚುವರಿ ಆಕ್ಸಿಜನ್ ಒದಗಿಸುತ್ತದೆ. ರಾತ್ರಿ 2 ಲವಂಗಗಳನ್ನು ಸೇವಿಸುವುದು ರಕ್ತಪ್ರವಾಹವನ್ನು ಸಕಾಲದಲ್ಲಿ ಸುಧಾರಿಸುತ್ತದೆ. 3. ರಕ್ತದಲ್ಲಿನ ಶರ್ಕರ ನಿಯಂತ್ರಣ. ಲವಂಗವು ರಕ್ತದಲ್ಲಿ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಇದು ವಿಶೇಷವಾಗಿ ಮಧುಮೇಹ ಇರುವವರಿಗೆ ನೈಟ್ ಟೈಮ್ ರಕ್ತದ ಶರ್ಕರ ಮಟ್ಟವನ್ನು ಸಮತೋಲಗೊಳಿಸುತ್ತದೆ. 4. ಹಲ್ಲು ಆರೋಗ್ಯ. ಲವಂಗವು ಹಲ್ಲು ನೋವು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅದರ ಆಂಟಿಬ್ಯಾಕ್ಟೀರಿಯಲ್ ಗುಣಗಳು ಹಲ್ಲು ಮತ್ತು ಬಾಯಿಯ ಬ್ಯಾಕ್ಟೀರಿಯಾ ನಿವಾರಣೆಗೆ ಸಹಕಾರಿಯಾಗುತ್ತದೆ. ರಾತ್ರಿ 2 ಲವಂಗಗಳನ್ನು ಸೇವಿಸುವುದು ಹಲ್ಲು ಸಮಸ್ಯೆಗಳನ್ನು ತಡೆಗಟ್ಟುತ್ತದೆ. 5. ಉತ್ತಮ ನಿದ್ರೆ. ಲವಂಗವು ಸ್ವಾಭಾವಿಕವಾಗಿ ಮನುಷ್ಯನ ಮನಸ್ಸನ್ನು ಶಾಂತಗೊಳಿಸುತ್ತದೆ. ಇದು ನಿದ್ರೆ ಉತ್ತಮಗೊಳ್ಳಲು ಸಹಾಯ ಮಾಡುತ್ತದೆ. ರಾತ್ರಿ 2 ಲವಂಗಗಳನ್ನು ತಿನ್ನುವುದರಿಂದ ಮನೋತ್ಸಾಹ ಕಡಿಮೆಯಾಗುತ್ತದೆ ಮತ್ತು ಗಾಢ ನಿದ್ರೆ ಸಿಗುತ್ತದೆ. 6. ರೋಗನಿರೋಧಕ ಶಕ್ತಿ. ಲವಂಗದಲ್ಲಿ ಆಂಟಿಆಕ್ಸಿಡೆಂಟ್, ವಿಟಮಿನ್ ಮತ್ತು ಖನಿಜಗಳು ಬಹಳಷ್ಟು ಪ್ರಮಾಣದಲ್ಲಿ ಇವೆ. ಇದು ದೇಹದ ಇಮ್ಯೂನ್ ಸಿಸ್ಟಮ್ ಅನ್ನು ಬಲಪಡಿಸುತ್ತದೆ. ರಾತ್ರಿ 2 ಲವಂಗಗಳನ್ನು ಸೇವಿಸುವುದರಿಂದ ದೇಹವನ್ನು ಸೋಂಕುಗಳಿಂದ ರಕ್ಷಿಸುತ್ತದೆ. 7. ಮೂತ್ರಪಿಂಡ ಆರೋಗ್ಯ. ಲವಂಗದ ಆಂಟಿಇನ್ಫ್ಲಮೇಟರಿ ಗುಣಗಳು ಮೂತ್ರಪಿಂಡದ ಕಾರ್ಯಕ್ಷಮತೆಯನ್ನು ಉತ್ತಮಗೊಳಿಸುತ್ತವೆ. ಇದು ದೇಹದಿಂದ ವಿಷಪದಾರ್ಥಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಸಾರಾಂಶ: ರಾತ್ರಿ ನಿದ್ರೆಗೆ ಹೋಗುವ ಮೊದಲು 2 ಲವಂಗಗಳನ್ನು ತಿನ್ನುವುದು ಸರಳವಾದ ಅಭ್ಯಾಸ, ಆದರೆ ಇದರ ಆರೋಗ್ಯ ಪ್ರಯೋಜನಗಳು ಸಾಕಷ್ಟು. ಇದು ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ರಕ್ತಪ್ರವಾಹ ಸುಧಾರಿಸುತ್ತದೆ, ನಿದ್ರೆ ಉತ್ತಮಗೊಳಿಸುತ್ತದೆ, ರಕ್ತದ ಶರ್ಕರ ನಿಯಂತ್ರಣ ಮಾಡುತ್ತದೆ ಮತ್ತು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ.